ಇದೇ ಭಾಗದವ್ರು, ದಾವಣಗೆರೆ ಅವ್ರ ಹರಿಹರದವ್ರು, ಇದೇ ನಮ್ ಮರಿ ನಮ್ ಮರಿಗೆ ಮಾತಾಡ ಡೈರೆಕ್ಟ್ ಮಾತಾಡಿದ್ರಣ್ಣ. ಮೂಡಲಗಿ ಗಿಡ್ಡ Davanagere side, Haveri side, Harihara side ಬಂದ್ ಮಾಡಕ ಮುಕ್ಕಳ್ಯಾಗ ದಮ್ ಬೇಕು, ಅದಕ್ಕ ಇದಿಲ್ಲ ಅಂತ ಮಾತಾಡ. ಮುಕ್ಕಳ್ಯಾಗ ದಮ್ ಇದ್ದಲ್ಲಿ ಇವತ್ ಕಣ ಮಾಡಿ ತೋರ್ಸಿವಿ. ಅವ್ ಮುಟ್ಟೋರ್ಗು ಶೇರ್ ಮಾಡ್ರಣ್ಣ ಅದು.
ನೋಡಿ ಸ್ನೇಹಿತರೆ,
ಇನ್ನೊಂದ್ ಮಾತು ಹೇಳ್ಬೇಕು ಅಣ್ಣ, ನಮಗೆ ಈ ಬುದ್ಧಿ ಗಿಡ್ಡ ಚಾಪ್ಟರ್ ಮುಗೀತು, ಕಣ ಆಗಲ್ಲ ಅಂತ ಹೇಳೋಣ.
ಹಾ,
ಭಾಗದವರು ಬೇರೆ ಭಾಗದವರು ಬಹಳ ಭಕ್ತರು ಮಾತಾಡಿದ್ರಣ್ಣ. ಇವತ್ತು ಎಲ್ರಿಗೂ ನಾವ್ ಆನ್ಸರ್ ಕೊಟ್ಟಿಲ್ಲ ಅಣ್ಣ, ಕುರಿ ಆನ್ಸರ್ ಕೊಟ್ಟಿವಿ.
ಅಷ್ಟೇ ಅಷ್ಟೇ ಅಣ್ಣ.
ನಾವೇನ್ ಆನ್ಸರ್ ಕೊಡೋ ಅವಶ್ಯಕತೆ ಇಲ್ಲ ಅಣ್ಣ, ಕುರಿನೇ ಆನ್ಸರ್ ಕೊಟ್ಬಿಡುತ್ತೆ ಅವರಿಗೆ. ಹರಿಹರ್ ಕಣ ಮಾಡಲ್ಲ, ಕುರಿ ಮುಗೀತು, ಚಾಪ್ಟರ್ ಕ್ಲೋಸ್ ಅಂದ್ರಲ್ಲ, ಹೊಸ ಚಾಪ್ಟರ್ ಅದೇ ಓಪನ್ ಮಾಡ್ಬಿಡೈತಿ, ಹೊಸ ಸ್ಟಾರ್ಟ್ ಮಾಡ್ಬಿಟ್ಟೈತಿ.
ಹಾ, ಅದೇ ಹೊಸ ಅದೇ ಸ್ಟಾರ್ಟ್ ಮಾಡ್ಬಿಡುತ್ತ.
ವಿತೌಟ್ ಕಣ ಮತ್ ಮಾಡತ್ತಾನೆ ಮಾಡಲ್ಲ ಅಂತೀರಣ್ಣ. ನಾವ್ ಏನ್ ಕುರಿ ಅಭಿಮಾನಿ ಕುರಿ ಹಾಕ್ತೀವಿ.
ನೂರ ಎಂಟು ಜನ ನೂರ ಎಂಟು ತರ ಹೇಳ್ತಾರ. ಅವ್ರಿಗೆ ನಮ್ ಕುರಿ ಬಂದ್ ಮೇಸ್ತಾರಣ್ಣ. ಅದಕ್ಕೆ ಏನೋ ಸ್ವಲ್ಪ ತೊಂದ್ರೆ ಐತನ, ಅದು ಆಡಿಲ್ಲ. ಇವತ್ ಮುಕ್ಕಳು ಹಂಗ ಆಡಿತಲ್ಲ ನಾವು.
ನೋಡಿ ಸ್ನೇಹಿತರೆ
ಬಂದ್ ಅವ್ರ ಏನ್ ಮಾತಾಡ್ತಾರಲ್ಲ ನಾವ್ ಭಾಗದವ್ರು, ಇಲ್ಲಿ ಬಂದ್ ಕಣ ಮಾಡಂತ ಹೇಳ ಅವ್ರಿಗೆ ಗೊತ್ತಾಗತ್ತ ಅವ್ರಿಗೆ ಏನಂತ.
ನೋಡಿ ಸ್ನೇಹಿತರೆ, ನಾನು ಫಸ್ಟ್ ಹೇಳಿದ್ದೆ, ದಾವಣಗೆರೆ ಭಾಗಕ್ಕೆ ಬಂದು ಕಣ ಮಾಡ್ಬೇಕಪ್ಪ ಅಂತಂದ್ರೆ ದಮ್ಮು, ತಾಕತ್ತು, ತಿಂಡಿ ಎಲ್ಲ ಇರ್ಬೇಕು. ಮೂರ್ನು ಕೂಡ ನನಗಿದೆ ಅಂತಂದು ತೋರ್ಸ್ಕೊಟ್ಟಂತ ಕುರಿ ಯಾವ್ದಾದ್ರು ಇದ್ರೆ ಅದು ಮೂಡಲಗಿ ಗಿಡ್ಡ. ಹಾಗಾಗಿ ಹಣ ಮತ್ತೆ ನಿಮ್ಮ ಹೇಳ.
ಅಣ್ಣ ಇನ್ನೊಂದ್ ಮಾತು ಜಸ್ಟ್.